ಮುಖ್ಯವಾಗಿ ನಿಮ್ಮ ಸಲಹೆ ಸೂಚನೆಗಳು, ನಿಮ್ಮ ಅಭಿಪ್ರಾಯಗಳು ಬೇಕು, ತಗೊಳ್ಳೋದು ಭಾಳ ಮುಖ್ಯ ಅದ. ನಾವು ಭಾಷಣ ಮಾಡ್ಕೊಂತ ಹೋದ್ರೆ ಏನಾಗೋದದ? ಆ ಕಾರಣಕ್ಕೆ ಇಲ್ಲಿ ಆಗಲೇ ಹೇಳಿದಂಗೆ ಅವು ತಾರೀಕು ನೋಡಿದೀವಿ, ಯಾವಾಗ ಆಗ್ಬೇಕು ಅನ್ನೋದು. ರಾಜಯೋಗ, ಆಮೇಲೆ ನಾವು ಅಮೃತ ಸಿದ್ಧಿ ಯೋಗ, ಶತತಾರ ನಕ್ಷತ್ರ, ಇವೆಲ್ಲವನ್ನ ಉತ್ತಮವಾದಂಥ ಮುಹೂರ್ತ ಅನ್ನೋದನ್ನು ನೋಡಿಕೊಂಡಾಗ ಆಯ್ಕೆ ಮಾಡಿರ್ತಕ್ಕಂಥದ್ದು. ನಾ ಹೇಳ್ತೇನೆ, ನಿಮ್ಗೆ ಒಪ್ಪಿಗೆ ಇಲ್ಲ ಅಂದ್ರೆ ಹೇಳ್ರಿ, ಮತ್ತೆ ಮುಂದೆ ವಿಚಾರ ಮಾಡೋಣಂತ. ಅದೇನು ಅಂದರೆ ನವೆಂಬರ್ 11ನೇ ತಾರೀಕು ಸೋಮವಾರ ಬರ್ತದ. ನವೆಂಬರ್ 11 ಶತತಾರ ನಕ್ಷತ್ರ, ಅಮೃತ ಸಿದ್ಧಿ ಯೋಗ, ರಾಜಯೋಗ. ಅವತ್ತ ಮಾಡೋದು ಬಹಳ ಸೂಕ್ತ. ಅಂದ್ರೆ ನಮ್ಗೆ ಟೈಮ್ ಬೇಕು. ನಾವು ಬರೀ 15 ದಿವಸ 20 ದಿವಸ ಟೈಮ್ ಇಟ್ಕೊಂಡು ನಾವು ಮಾಡ್ತೀವತ್ತಂದ್ರೆ ಇದೆಲ್ಲ ತಯಾರಿ ಆಗಂಗಿಲ್ಲ.
ಕ್ವಾಡ್ಲೆಸ್ ಇನ್ನೊಂದು ಐತೆ ಅದನ್ನ.
ನಮಗೆ ಕಾಲಾವಕಾಶ ಬೇಕಾಗ್ತೈತಿ. ಆ ಕಾರಣಕ್ಕೆ ಇದು ಈ ದಿನಾಂಕ ಇರ್ಲೇನೋ ನಿಮ್ಮ ಒಪ್ಪಿಗೆ? 11-11 ಅವತ್ತು ಸೋಮವಾರ ಐತಿ. ದಿವಸ ಭಾಳ ಚಲೋ ಅದ. ಮತ್ತು ಅವತ್ತ ಆಯ್ಕೆ ಮಾಡ್ಕೊಳ್ಳೋದು ಭಾಳ ಸೂಕ್ತ ಅಂತ ನಮ್ಗೆ ಅನಿಸ್ತದ. ನಿಮ್ಗೇನ್ರಿ ಇಲ್ಲಿ ಅಡಚಣೆ ಐತೇನೋ, ಲೋಕಲ್ ಗೊತ್ತಿರಲ್ಲ ನಮಗೆ. ನಿಮ್ಗೆ ಸ್ಥಾನಿಕವಾಗಿ ಮತ್ತೇನ್ರಿ ಆ ಕಾರ್ಯಕ್ರಮಗಳು ಇದು ಎಲ್ಲಾನು ಇದು ಮುಗಿದಿರ್ತಾವಂತ ಅನಿಸ್ತೈತಿ ನನಗೆ. ಆಗ್ಬೋದ್ರಿ? ಅದರ ಪೂರ್ವಭಾವಿಯಾಗಿ 9, 10, 11, 9ನೇ ತಾರೀಕು 9, 10, 11 ವಿಶೇಷ ಕಾರ್ಯಕ್ರಮಗಳು ಪೂರ್ವಭಾವಿಯಾಗಿ ಮಾಡ್ಕೊಳ್ಳೋದು. ಅದಕ್ಕಿಂತಲೂ ಪೂರ್ವಭಾವಿಯಾಗಿ ಪ್ರವಚನ ನಡಿಬೇಕು. ಆದ್ರೆ ನಮ್ಗೆ ಅಕ್ಟೋಬರ್ ತಿಂಗಳದೊಳಗೆ ಮಹಾನವಮಿ ಮುಗಿದ ನಂತರ, ಅಂದ್ರೆ ನಾವು ವಿಜಯದಶಮಿ ಎಲ್ಲ ಮುಗಿಸ್ಕೊಂಡು 14ನೇ ತಾರೀಕು, 14ನೇ ತಾರೀಕು ಸೋಮವಾರನ ಬರ್ತದ, ಹೌದಿಲ್ರಿ? ಅಕ್ಟೋಬರ್ 14 ಸೋಮವಾರ ಬರ್ತದ. ಅವತ್ತ ಪ್ರವಚನ ಪ್ರಾರಂಭೋತ್ಸವವನ್ನು ಅವತ್ತು ಮಾಡಿಕೊಂಡು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದು. ಅವತ್ತನ ಜ್ಯೋತಿ ಇಲ್ಲಿ ಬರ್ಬೇಕು ನೋಡ್ರಿ. ಏನು ಬಳ್ಳೆಗಾವಿಯಿಂದ ಪ್ರಭುದೇವರ ಜ್ಯೋತಿಯನ್ನು ಏನು ತರುವುದಂತೀವಿ ಅದು ಅಕ್ಟೋಬರ್ 14, ಅಕ್ಟೋಬರ್ 14 ಜ್ಯೋತಿ ಇಲ್ಲಿಗೆ ಬರ್ಬೇಕು. ಅಂದ್ರೆ ನಾವು 13 ಕಣ ಅಲ್ಲಿಗೆ ಹೋಗ್ಬೇಕು, ಬಳ್ಳೆಗಾವಿಗೆ ಹೋಗಿ 13 ಕಣ ಅಲ್ಲಿಂದ ಜ್ಯೋತಿ ತರುವಂಥ ಕೆಲಸ ಆಗಬೇಕು. ಅವತ್ತನೇ ಪ್ರವಚನ ಪ್ರಾರಂಭ ಆಗಬೇಕು. ಅದಕ್ಕೆ ಈ ಮೊದಲು ಎಲ್ಲ ಮೀಟಿಂಗ್ನೊಳಗೆ ಮಾತಾಡಿದ್ದ ಪ್ರಕಾರ ನಾ ಹೇಳಾಕತ್ತೇನೆ ಇದನ್ನೆಲ್ಲ ಈಗ ಡಿಸೈಡ್ ಆಯ್ತು ತಾರೀಕು ಅದು. ಆದ್ರೆ ಇನ್ನು ಮುಂದೆ ಹೇಳೋದೇನೈತಿ, ಹಿಂದಿನ ಮೀಟಿಂಗ್ದೊಳಗೆ ನಾವು ಎಲ್ಲ ಪ್ರಸ್ತಾಪ ಮಾಡಿ ಎಲ್ಲರ ಅಭಿಪ್ರಾಯ ತಗೊಂಡು ಮಾತಾಡಿದ ಪ್ರಕಾರ ಏನಿದೆ ಅಂತಂದ್ರೆ, ಇದು ಬಸವ ಪುರಾಣ ತೇರದಾಳದೊಳಗೆ ಆಗಿಲ್ಲ. ಬಸವ ಪುರಾಣ ಆಗಬೇಕು, ಒಂದು ದೊಡ್ಡ ಪ್ರಮಾಣದೊಳಗೆ ಆಗಬೇಕು ಅಂತಕ್ಕಂಥ ಅಪೇಕ್ಷೆಯನ್ನ ಇಲ್ಲಿಯ ಜನ ಭಕ್ತರು ಇಟ್ಟಿದ್ದಕ್ಕೆ ಬಸವ ಪುರಾಣವನ್ನು ನಡೆಸೋದು ಅಂತ ಮಾಡ್ಯದ. ಬಸವ ಪುರಾಣವನ್ನು ಯಾರು ಹೇಳಬೇಕು ಅಂತಂದ್ರೆ ನಮ್ಮ ಶೇಗುಣಶಿಯ ಮಹಂತ ಪ್ರಭು ಮಹಂತ ಸ್ವಾಮಿಗಳು ಹೇಳಬೇಕು ಅಂತ ಹೇಳಿ ನಿಮ್ದೆಲ್ಲರದು ಒಪ್ಪಿಗೆ ಐತಿಲ್ಲ ಹೇಳ್ರಿ ನೀವು. ಯಾವುದೂ ನಾವು ಒತ್ತಾಯ ಮಾಡಂಗಿಲ್ಲ. ಮತ್ತೆ ಇವರ ಹೇಳ್ರು, ಅವರೇ ಎಲ್ಲ ಇದ್ರ ಮಾಡ್ರು. ನಾನು ವಿಷಯಗಳನ್ನ ಹೇಳಾಕತ್ತೀನಿ, ನಿಮಗೆ ಬದ್ಲಿ ಅನ್ನಿಸ್ತಿತ್ತು ಅಂದ್ರೆ ಅದು ಬದಲಾವಣೆ ಬೇಕು ಆಗಿತ್ತಂದ್ರೆ ಅದನ್ನೂ ಹೇಳ್ರಿ, ಯಾಕೆ ಅನ್ನೋದು ಹೇಳ್ರಿ. ನಾ ಹೇಳಿದ್ದ ಫೈನಲ್ ಅಂತ ಹಿಂಗೆ ಯಾರೂ ತಿಳ್ಕೊಬೇಡ್ರಿ. ನಾನು ಎಲ್ಲರ ಪ್ರತಿನಿಧಿಯಾಗಿ ಇಲ್ಲಿ ಮಾತಾಡಕತ್ತೀವಿ. ಇದು ಚರ್ಚೆ, ಇದು ಭಾಷಣ ಅಂತಿನ ಮಾಡಾಕತ್ತಿಲ್ಲ. ಇದ್ರೊಳಗೆ ಬದಲಾವಣೆ ಏನ್ರ ಬೇಕಾಗಿತ್ತು ಅಂತಂದ್ರೆ ನಿಮಗೆ ಇಲ್ಲಿ ಏನ್ರ ಅಡಚಣೆ ಐತಿ ಅನ್ನೋ ಅದನ್ನ ನೋಡ್ಕೋರಿ. ಯಾಕೆ ನಾವು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಾಕತ್ತೀವಿ ಅಂದ್ರೆ ಇಲ್ಲಿ ಸ್ಥಾನಿಕವಾಗಿ ಏನ್ರ ಅಡಚಣೆಗಳು ಬರ್ತಾವ, ಏನ್ರ ಕಾರ್ಯಕ್ರಮಗಳು ಇರ್ತಾವ, ಅದರಿಂದ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ 14ನೇ ತಾರೀಕು ಪ್ರಾರಂಭ ಅಕ್ಟೋಬರ್ ಇರ್ಲಿ ಇರ್ಲಿ ಅಲ್ರಿ. ಅವ್ರ ಜೊತೆಗೆ ಬರೀ ಅವರ ಅಂತಲ್ಲ, ಅವ್ರ ಜೊತೆಗೆ ಒಂದು ಪ್ರಮುಖರು ಒಂದಿಷ್ಟು ಮಾಡಿ ಹಿಂಗೆ ಟೀಮ್ಗಳು ಮಾಡಿ ಎಲ್ಲರೂ ಅಡ್ಡಾಡ್ಬೇಕು. ಯಾಕಂದ್ರೆ ನಾವು ಈ ಮಠಕ್ಕೆ, ಈ ದೇವಸ್ಥಾನಕ್ಕೆ ಎಲ್ಲರೂ ಕಾಣಿಕೆ ಕೊಟ್ಟಾರ, ಕಾಣಿಕೆ ಕೇಳಾಕ್ ಹೋಗೀವಿ, ಮತ್ತೆ ಇದನ್ನ ಹೇಳಾಕ್ ಹೋಗ್ಲಿಲ್ಲ ಅಂತಂದ್ರೆ ತಪ್ಪಾಕೈತಿ. ಅವ್ರು ಕೊಡ್ಲಿ ಬಿಡ್ಲಿ, ಕೊಟ್ಟಿರ್ಲಿ ಬಿಟ್ಟಿರ್ಲಿ, ಆದ್ರೆ ಪ್ರತಿಯೊಬ್ಬರ ಮನೆಗೆ ಹೋಗಿ ನಾವು ಮುಟ್ಟಿ ಅವ್ರಿಗೆ ಪತ್ರಿಕೆ ಕೊಟ್ಟು, ನಾವು ಈ ಪ್ರಕಟಣೆ ಕೊಟ್ಟು ಅವ್ರಿಗೆ ಹೇಳಿ ಮನೆಗೆ ಹೋಗಿ ಕರೆದು ಬರೋದು. ಯಾರನ್ನೂ ಬಿಡಬೇಡ್ರಿ. ಅವ್ರು ಬಡವರೇ ಇರಲಿ, ಸಾಹುಕಾರರು ಇರಲಿ, ಯಾರೇ ಇರಲಿ, ಅದೇನು ಭಾಳ ಮುಖ್ಯ ಅಲ್ಲ ನಮಗೆ. ಆದ್ರೆ ಯಾರಿದ್ರೂ ಸಹಿತ ನಮ್ಮ ದೃಷ್ಟಿಯೊಳಗೆ ಒಂದೇ ಇರಲಿ, ಅವರೆಲ್ಲರೂ ಅಲ್ಲಮ ಪ್ರಭುವಿನ ಭಕ್ತರು, ಅಲ್ಲಮ ಪ್ರಭುವಿನ ಮಕ್ಕಳು. ಈ ಒಂದು ಭಾವನೆಯೊಳಗೆ ನಾವು ಇದನ್ನ ತೀರ್ಮಾನ ಮಾಡಿಕೊಂಡು ಕೆಲಸ ಮಾಡಬೇಕು. ಆಮೇಲೆ ಇದಕ್ಕೆ ಸಮಿತಿಗಳ ರಚನೆ ಆಗಬೇಕು. ಇದು ಬಹಳ ದೊಡ್ಡ ಕಾರ್ಯಕ್ರಮ, ನೆನ್ಪಿಟ್ಕೊಡ್ರಿ. ತೇರದಾಳದ ಇತಿಹಾಸದೊಳಗೆ ನ ಭೂತೋ ನ ಭವಿಷ್ಯತಿ, ಅಷ್ಟು ದೊಡ್ಡ ಕಾರ್ಯಕ್ರಮ ಆಗೋದು. ಬಹಳಷ್ಟು ಜನ ಬರ್ತಾರ, ಬಂದಾಗ ಬಂದಂಥವ್ರಿಗೆ ಅಸ್ತವ್ಯಸ್ತ ಆಗಂಗಿಲ್ಲ. ಕಮಿಟಿ ಅಂತಂದ್ರೆ ಇವನ್ ಮಾಡೋದಂದ್ರೆ ಹೆಸರಿಗೆಲ್ಲ, ಹೆಸರಿಗೆ ಮಾಡಂಗಿಲ್ಲ. ಅವ್ರು ನಿಂತ್ಕೊಂಡು ಇಲ್ಲಿ ಜವಾಬ್ದಾರಿ ಹೊತ್ಕೊಂಡು ನಿಂತು ಮಾಡ್ಬೇಕು. ಆ ರೀತಿಯೊಳಗೆ ಕಮಿಟಿಗಳನ್ನ ರಚನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯದ. ಮತ್ತು ಆಗಲೇ ಅವ್ರು ನಮ್ಮ ಶೇಗುಣಶಿ ಪೂಜ್ಯರು ಹೇಳಿದ ಹಾಗೆ ಪ್ರವಚನ ನಡೀತು ಅಂದ್ರೆ ದಿವಸ ನಾವು ಜನರಿಗೆ ಸಂಘಟನೆ ಮಾಡಿ ಸೂಚನೆಗಳನ್ನ ಕೊಟ್ಟು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಹೇಳಿ ಜನ ನಮ್ಮ ಕೈಯಾಗಿರ್ತದ. ಆ ಕಾರಣಕ್ಕೆ ಪ್ರವಚನ ಪ್ರಾರಂಭ ಮಾಡೋದು ಬಹಳ ಮುಖ್ಯದ. ಆಮೇಲೆ ಎಲ್ಲ ಹಳ್ಳಿಗಳಿಗೂ, ಬರೀ ಇಲ್ಲಿ ತೇರದಾಳದ ಊರು ಮಂದಿ ಅಷ್ಟೇ ಅಲ್ಲ, ಸುತ್ತಮುತ್ತ ಎಲ್ಲ ಹಳ್ಳಿಗಳಿಗೂ ನಾವು ಜನರನ್ನ ಸಂಪರ್ಕ ಮಾಡೋದ್ರಿಂದ ಬಹಳಷ್ಟು ದೊಡ್ಡ ಪ್ರಮಾಣದೊಳಗೆ ದೊಡ್ಡ ಸಂಖ್ಯೆಯೊಳಗೆ ಜನ ಬರ್ತದ. ಬಂದಂಥವ್ರಿಗೆಲ್ಲರಿಗೂ ದಾಸೋಹ ಆಗ್ಬೇಕು. ಬಸವ ಪುರಾಣ ನಡೀತು ಅಂತಂದ್ರೆ ಸಜ್ಜಕ ಅನ್ನ ಸರ ಅಂತ ತಿಳ್ಕೊಬೇಡ್ರಿ. ಬಸವ ಪುರಾಣ ನಡೀತಂದ್ರ ಆ 12ನೇ ಶತಮಾನದೊಳಗೆ 770 ಅಮರಗಣಗಳಿಗೆ ಏನಲ್ಲಿ ದಾಸೋಹ ನಡೀತಿತ್ತು ಬಸವಣ್ಣ ಮಹಾಮನಿಯೊಳಗ, ಅದೇ ರೀತಿಯೊಳಗ ಯಾರು ಏನು ಬಯಸ್ತಾರ ಪ್ರತಿ ದಿವಸ ವೈವಿಧ್ಯಪೂರ್ಣವಾಗಿ ದಾಸೋಹ ಪ್ರಸಾದ ಎಲ್ಲರಿಗೂ. ಎಷ್ಟು ಮಂದಿರ ಬರಲಿ, 10,000 ಬರಲಿ, 10 ಲಕ್ಷ ಬರಲಿ, ಎಲ್ಲರಿಗೂ ಸಮಾನವಾಗಿ ಪ್ರಸಾದವನ್ನು ಮುಟ್ಟಿಸುವಂಥ ಕೆಲಸ ನಡೀತದ. ನೋಡಕ್ಕಿರಂತ ಅದೊಂದು ಇತಿಹಾಸನ ನಮ್ಮ ಜೀವನದೊಳಗೆ ನಾವು ಇದನ್ನು ಹೊಳ್ಳಿ ನೋಡ್ತೀವೋ ಇಲ್ಲೋ ಅನ್ನೋ ರೀತಿ ಒಳಗೆ ಅಂಥ ಒಂದು ದೊಡ್ಡ ವ್ಯವಸ್ಥೆ ಆಗ್ತದ. ಅದಕ್ಕೆ ಪ್ರತಿಯೊಬ್ಬರು ಸಹಿತ. ಮತ್ತು ಇನ್ನೊಂದು ಸೂಚನೆ ನಿಮ್ಗೆಲ್ಲರಿಗೂ ಲಕ್ಷ್ಯ ಇಟ್ಕೊಳ್ರಿ, ಯಾವುದೇ ಕಾರಣಕ್ಕೂ ಈ ಅವಧಿಯೊಳಗೆ ಅಕ್ಟೋಬರ್ 14ರಿಂದ ನವೆಂಬರ್ 11ರ ತನಕ ನಿಮ್ಮ ಮನೆಯೊಳಗೆ ವೈಯಕ್ತಿಕ ಯಾವ ಕಾರ್ಯವನ್ನು ತೆಗಿಬೇಡ್ರಿ. ಎಲ್ಲ ಕೆಲಸ ಬಂದ್ ಮಾಡ್ಬೇಕು. ನೀವು ಅದನ್ನೂ ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ನಾ ನಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ ನೀವು. ನಾ ನಿಮಗೆ ಕೆಟ್ಟ ಭಾವನೆಯಿಂದ ಹೇಳಕತ್ತಿಲ್ಲ. ನೀವು ಇದನ್ನೆಲ್ಲದಕ್ಕೂ ಮುಂದೆ ಹಾಕ್ಬೇಕು. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಇಲ್ಲೇ ಅದಾರ ಚಿಮ್ಮಡ ಸ್ವಾಮಿಗಳು. ಚಿಮ್ಮಡದೊಳಗ ಮ್ಯಾಲ ನಮ್ದು ಇದನ್ನ ಮಹಾದ್ವಾರದ ಕಟ್ಟಡ ಮುಗಿ ತನಕ, ಕಲ್ಲಿಂದ ಕಟ್ಟಡ ಮುಗಿ ತನಕ ಒಂದು ತೀರ್ಮಾನ ಮಾಡ್ಕೊಂಡಿದ್ರು ಅವ್ರ ಊರಾಗ. ಏನ್ ತೀರ್ಮಾನ ಅಂದ್ರೆ, ಪ್ರಭುದೇವರ ಗುಡಿಗೆ ಏನ್ ಮ್ಯಾಲ ಕಲ್ಲಿಂದ ಮಹಾದ್ವಾರ ಕಟ್ಟಾಕತ್ತಿದೀವಿ, ಅದು ಪೂರ್ತಿಯಾಗಿ ಲೋಕಾರ್ಪಣೆ ಆಗೋ ತನಕ ನಮ್ಮ ಯಾರ ಮನಿ ಮ್ಯಾಲೂ ಮಾಳಿಗೆ ಮ್ಯಾಲ ಮತ್ತೊಂದು ಮನಿ ಕಟ್ಟಂಗಿಲ್ಲ ಅಂತ ತೀರ್ಮಾನ ಮಾಡ್ಕೊಂಡಿದ್ರು ಅವ್ರು. ತೀರ್ಮಾನ ಮಾಡ್ಕೊಂಡಿದ್ರು ಅವ್ರು. ಮತ್ ಹಂಗ ನಡ್ಕೊಂಡ್ರು. ಇವ್ರು ಕಟ್ಟಿಲ್ಲ ಅಂತೇಳಿ ಅದು ಮುಗಿದ ಮರುದಿವ್ಸ ಎಲ್ಲರೂ ಶುರು ಮಾಡಿ ನೋಡ್ಬೇಕು. ಮುಗಿದ ಮರುದಿವ್ಸ ಶುರು ಮಾಡ್ಯಾರ, ಮತ್ ತಡ ಮಾಡಿಲ್ರಿ, ಎಲ್ಲರೂ ಕಟ್ಕೊಳಕತ್ರ. ಅದರ ಅರ್ಥ ಹಂಗ ಹಾನಿ ಹಾಕೋಬೇಕು ನಾವು. ಅಲ್ಲಮ ಪ್ರಭುವಿಗಾಗಿ ಒಂದು ತಿಂಗಳ ಯಾರ ಸಲುವಾಗಿ ಇವು ದಿವಸ ಅಂತಂದ್ರೆ ಅಲ್ಲಮ ಪ್ರಭುವಿಗಾಗಿ, ನಿಮ್ಮ ಬದುಕಿಗಾಗಿ ಇರ್ತದ. 365 ದಿವಸ ನಾವು ಮಾಡ್ಕೋತೀರಿ, ಆದ್ರೆ ಒಂದು ತಿಂಗಳನ್ನ ನೀವು ಸಂಪೂರ್ಣವಾಗಿ ಮೀಸಲಿಡಬೇಕು. ಅದು ಅಲ್ಲಮ ಪ್ರಭುವಿನ ಸೇವೆಯ ತಿಂಗಳು ಅಂತ ಹೇಳಿ ನೀವು ಬರ್ಕೊಂಡು ಬಿಡ್ಬೇಕು. ಎಲ್ಲರೂ ಯಾವುದೇ ಜಾತಿ, ಸಮುದಾಯ, ಅವ ಇವ, ಪಾರ್ಟಿ, ಪಕ್ಷ ಇವೆಲ್ಲವೂ ತೆಗೆದು ಬಿಡ್ರಿ. ಒಂದು ತಿಂಗಳು ಇದ್ರೊಳಗೆ ಇಲ್ಲ ಇಲ್ಲ ಅಂತ ತಿಳ್ಕೊಂಡ್ಬಿಡೋದು ಏನ್ರಿ. ನೀವು ಮುಂದೆ ಏನ್ರಿ ಮಾಡ್ಕೋರಿ, ನಾನು ನಿಮ್ಮ ಮುಂದಿನ ನನಗೆ ಗೊತ್ತಿಲ್ಲ ಅದು. ಆದ್ರೆ ಇದು ಕಾರ್ಯಕ್ರಮ ಮುಗಿ ತನಕ ನಿಮಗೆ ಯಾವ ಜಾತ್, ಅವ ಯಾರ ಪೈಕಿ, ಇವ ಯಾರ ಪೈಕಿ, ಅವ ಯಾವ ಜಾತಿ ಅವ, ಇವ ಯಾವ ಪಾರ್ಟಿ, ಅವ ಯಾವ, ಇದೆಲ್ಲವೂ ಸುಳ್ಳು. ಇಲ್ಲಿ ಏನು ಅಂತಂದ್ರೆ ಇಲ್ಲಿ ಯಾವ ಒಳಗೆ ಬರ್ತಾನ ಅವ ಅಲ್ಲಮ ಪ್ರಭುವಿನ ಭಕ್ತ ಅಂತ ಒಂದೇ ನೋಡೋದು, ಒಂದೇ. ಉಳ್ಕಿದ್ದು ಏನು ನಮ್ಮ ತಲೆಯೊಳಗೆ ಬರ್ಕೂಡೋದು. ಆ ರೀತಿ ಒಳಗೆ ನೀವು ಆನಿ ಹಾಕೊಂಡು ನಿಲ್ಬೇಕು, ಪ್ರಮಾಣ ಮಾಡಿ ನಿಲ್ಬೇಕು. ಆಮೇಲೆ ಸುತ್ತಮುತ್ತ ಹಳ್ಳಿಯೊಳಗೆ ಎಲ್ಲ ಹಳ್ಳಿಗಳಿಂದನೂ ಎಲ್ಲ ಹಳ್ಳಿ ಜನರದ ಇನ್ನೊಂದು ಸಲ ನಾವು ಮೀಟಿಂಗ್ ತಗೋಬೇಕ್ರಿ. ಇಲ್ಲಿ ಎಲ್ಲ ಹಳ್ಳಿಗಳ ಜನರದ್ದನು ಪ್ರಮುಖರದ ಒಂದು ಇನ್ನೊಂದು ಮೀಟಿಂಗ್ ಆಗ್ಬೇಕು. ಯಾಕಂದ್ರೆ ಎಲ್ಲ ಅಂತ ಏನದಾರ ಎಲ್ಲರೂ ಈ ಪ್ರಭುದೇವರ ದೇವಸ್ಥಾನದ ಲೋಕಾರ್ಪಣೆ ನೆಪದೊಳಗ ಇದೇನ್ರಿ, ಇನ್ನೊಂದು ನಿಮ್ಗೆ ಮಾತು ಹೇಳ್ತೀನಿ. ದೇವಸ್ಥಾನ ಲೋಕಾರ್ಪಣೆ ಅಗದಿ ಸಂಕ್ಷಿಪ್ತದಾಗನು ಮಾಡಿ ಮುಗಿಸಾಕ್ ಬರ್ತೈತಿ. ಕಂಬಿ ಐದೇಶ ಮಾಡ್ತಿರ್ಲ, ಹಂಗೂ ಮಾಡಿ ಮುಗಿಸಾಕ್ ಬರ್ತೈತಿ ಅದನ್ನ. ಅದು ಬಹಳ ಮುಖ್ಯ ಅಲ್ಲ. ಆದ್ರ ಇನ್ನೊಂದು ಬಹಳ ಮುಖ್ಯ ಏನು ಅಂತಂತಂದ್ರ, ಈ ನೆಪದೊಳಗ ದೊಡ್ಡ ದೊಡ್ಡ ಗುರುಗಳೆಲ್ಲ ಏನು ನಮ್ಮ ಕರ್ನಾಟಕದ ಪ್ರತಿಷ್ಠಿತ ದೊಡ್ಡ ದೊಡ್ಡ ಪೀಠಗಳದಾವ, ಎಲ್ಲ ದೊಡ್ಡ ದೊಡ್ಡ ಪೂಜ್ಯರಂತ ಏನಂತೀವಿ, ಎಲ್ಲರೂ ಈ ಊರಿಗೆ ಈ ನೆಪದೊಳಗೆ ಇಲ್ಲಿ ಊರಿಗೆ ಪಾದ ಇಟ್ರು ಅಂತಂದ್ರ ಅವಾಗಿದು ಪರಿಪೂರ್ಣ ಆಗ್ತೈತಿ. ಇಷ್ಟೇ ಉದ್ದೇಶ, ಮತ್ತೊಂದು ಏನಿಲ್ಲ. ಮತ್ತೆ ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು ಬರಲಿ, ರಾಜಕೀಯ ಧುರೀಣರು ಬರಲಿ, ಬರೀ ಸ್ವಾಮಿಗಳಟ್ಟ ನಾವ ಕುಂದಿರ್ತೀವತ್ ನಾ ಹೇಳಾಕತ್ತಿಲ್ಲ. ಎಲ್ಲರನ್ನೂ ನಾವು ಈ ನೆಪದೊಳಗೆ ಎಲ್ಲರನ್ನೂ ಕರೆಯೋಣ. ಯಾಕಂದ್ರ ಈ ಭಾಗದೊಳಗ ನಮ್ಮ ಸಾಹಿತ್ಯ ವಲಯ ಇದು ತೇರದಾಳ ಅಂತಂದ್ರ ಸಾಹಿತ್ಯದ ಪರಿಸರ ಇಲ್ಲಿ ಭಾಳ ಅದ. ಆ ಕಾರಣಕ್ಕೆ ದೊಡ್ಡ ದೊಡ್ಡ ಸಾಹಿತಿಗಳನ್ನ ಕರೆಯೋಣ, ದೊಡ್ಡ ದೊಡ್ಡ ಕಲಾವಿದರನ್ನ, ಸಂಗೀತಗಾರರನ್ನ ಕರೆಯೋಣ. ಒಂದು ತೇರದಾಳ ಅಂತಂದ್ರ 12ನೇ ಶತಮಾನದೊಳಗ ಕಲ್ಯಾಣದೊಳಗೆ ಹೆಂಗಿತ್ತು ಮಹಾಮನೆ ಅನ್ನೋದನ್ನ ನಾವು ಬರೀ ಪುರಾಣದೊಳಗೆ ಕೇಳೋದಾಗೈತಿ. ಇಲ್ಲಿ ಏನಾಗಬೇಕು ಅಂತಂದ್ರೆ 12ನೇ ಶತಮಾನದೊಳಗ ಬಸವಣ್ಣನವರ ಮಹಾಮನೆ Allam Prabhu ವಿನ ಒಂದು ಆ ಅವತ್ತಿನ ಕಾಲ ಹೆಂಗಿತ್ತು ಅನ್ನೋದನ್ನ ಮತ್ತೊಂದು ಸಲ 9, 10, 11 ನವೆಂಬರ್ ಇಲ್ಲಿಯೇ ಬಂದು ನೋಡ್ಬೇಕು, ಕಲ್ಯಾಣಕ್ಕೆ ಹೋಗಿ ನೋಡೋದಲ್ಲ. ಇದು 3 ದಿವಸ ಇದ ಕಲ್ಯಾಣ, ತೇರದಾಳ ಕಲ್ಯಾಣ. ಕಲ್ಯಾಣ ಎಲ್ಲಿ ಐತಿಪ್ಪ ಅಂದ್ರೆ ತೇರದಾಳದಾಗ ಐತಿ ಅಂತ ಹೇಳಿ ಅನ್ನೋ ಹಂಗ ನಾವೆಲ್ಲ ಕೆಲಸ ಮಾಡ್ಕೋಬೇಕು. ಇವಿಷ್ಟು ಮುಖ್ಯವಾಗಿ ಆಗ್ಬೇಕಾದಂಥದ್ದು. ಮತ್ತೇನೇನು ಆಗ್ಬೇಕಂತೀರಿ, ಏನು ಇದ್ರೊಳಗೆ ಬದಲಾವಣೆ ಬೇಕಂತೀರಿ, ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ. ನಾವ ಹೇಳಿದೀವಿ, ನೀವು ಕೇಳಿ ಹೋಗೋದನ್ನೋದು ಆಗ್ಬಾರ್ದು. ಮತ್ತೇನೇನು ಹೊಸ ಹೊಸ ವಿಚಾರಗಳು ನಿಮ್ಮ ತಲೆಯೊಳಗೆ ಬರ್ತಾವ ಅವನ್ನೂ ಹೇಳ್ರಿ. ಅವನ್ನೂ ಸಹಿತ ಗಮನಿಸೋಣ, ಮುಂದಿನ ಕೆಲ್ಸಕ್ಕೆ ಬೆನ್ನತ್ತು. ಇನ್ನೇನದ ಸ್ವಾಮಿಗಳದ್ದು ಏನೈತಿ, ನಾವೊಂದು 4-6 ಜನ ಇರ್ತೀವಿ ಕಮಿಟಿಯವ್ರು, ನೀವು ಪ್ರಮುಖರು ಸಹಿತ ಒಂದು 4-6 ಮಂದಿ ನೀವಷ್ಟು ಅದ್ರ ಜೊತೆಗಿದ್ರೆ ಸ್ವಾಮಿಗಳಿಗೆಲ್ಲರಿಗೂ ಹೋಗಿ ಸಮಕ್ಷಮ ಭೇಟಿಯಾಗಿ ಈಗ ಆಮಂತ್ರಣ ಕೊಡ್ಬೇಕ್ರಿದು, ಈಗ ಆಮಂತ್ರಣ ಕೊಡ್ಬೇಕಾಕೈತಿ. ಮತ್ತು ದಂಡಿಗೆ ಬಂದಾಗ ಬರ್ರಿ ಅಂತ ಹೇಳಿ ಹೋದ್ರೆ ಯಾರೂ ಸಿಗೋದಿಲ್ಲ ನಿಮ್ಗೆ. ತಿಂಗಳಾನ್ಗಟ್ಲೆ ಇದಾದ್ರೂ ಸಹಿತ ಸಿಗೋದು ಭಾಳ ಕಷ್ಟ ಐತಿ. ಅದಕ್ಕೆ ಈಗಿರ್ತನ ಭಾಳ ಅರ್ಜೆಂಟಾಗಿ ಇವೆಲ್ಲ ಕೆಲಸಗಳು ಪ್ರಾರಂಭ ಆಗಬೇಕು. ಶುಭಸ್ಯ ಶೀಘ್ರಂ ಅಂತ ಹೇಳ್ತೀವಿ ನಾವು. ಎಷ್ಟು ಬೇಗ ಮಾಡ್ತೀರಿ, ಎಷ್ಟು ಬೇಗ ಪ್ರಾರಂಭ ಮಾಡ್ತೀವಿ ಅಷ್ಟು ಅದು ಯಶಸ್ವಿ ಆಗ್ತದೆ.
ಈ ಕೆಲ್ಸಕ್ಕೆ. ಮತ್ತಿನ್ನು ರಾಜಕೀಯ ಧುರೀಣರದ್ದೆಲ್ಲ ಮಾಡೋದೇನೈತಿ, ಅವೆಲ್ಲ ಗುಡುಗುಂಟಿ ಸಾಹೇಬ್ರು ಮತ್ತೆ ಯಾರನ್ನೆಲ್ಲರನ್ನು ಕರ್ಕೊಂಡ ಅದು ಹೆಂಗೆ ಮಾಡೋದು ಅದನ್ನು ಅವ್ರು ನೀವು ನೋಡ್ಕೋರಿ. ನಮಗೆ ಅವು ಬಗೆಹರಿಯೋದಿಲ್ಲ ಏನ್ರಿ. ಅವ್ರಿಗೆ ಹೊತ್ತಕ್ಕೆ ಹೋಗಿ ನಾವೆಲ್ಲ ನಿಂತ್ಕೊಂಡು ಹೇಳೋದು ಮಾಡೋದು ಅವು ನಮಗಷ್ಟೇ ಇದು ಅನ್ಸೋದಿಲ್ಲ. ಅದ್ರದ್ದು ವ್ಯವಸ್ಥೆಯನ್ನು ನೀವು ಮಾಡ್ಕೊಡ್ರಿ. ಇದಕ್ಕೆ ಈ ಕಡೆದು ಏನೈತಿ, ಇದನ್ನು ನಾವು ಸ್ವಾಮಿಗಳು ಭಕ್ತರು ಕೂಡ್ಕೊಂಡು ಇದಕ್ಕೊಂದು ಟೀಮ್ ಬೇರೆ ಮಾಡೋದು. ಮತ್ತು ಸಮಿತಿಗಳು ಯಾವ್ಯಾವ ಆಗಬೇಕು, ಈಗ ಸದ್ಯಕ್ಕೆ ಮೊದಲು ಪ್ರಕಟಣೆ ಬರಬೇಕು ಏನ್ರಿ. ಪ್ರಕಟಣೆ ಬರಬೇಕು ಈಗ ಮೊದಲು ಪ್ರಕಟಣೆ, ಆಮೇಲೆ ಪಾವತಿ ಬುಕ್ಕು, ವಾಲ್ ಪೋಸ್ಟರು, ಆಮೇಲೆ ಕಾರ್ಯಾಲಯ ಉದ್ಘಾಟನೆ ಆಗ್ಬೇಕು ಅರ್ಜೆಂಟ್, ಲಾಂಛನ ಸಿಂಬಾಲ್ ಒಂದು ಬಿಡುಗಡೆ ಆಗ್ಬೇಕಾದದ್ದು. ಇದು ಬಹಳ ತುರ್ತಾಗಿ ಆಗ್ಬೇಕಾದದ್ದು. ಕಾರ್ಯಾಲಯ ಅಂತಂದ್ರೆ ಸುಮ್ಮ ಒಂದು ಎರಡು ಒಂದು ಟೇಬಲ್ ಒಂದು ಕುರ್ಚಿ ಇಟ್ಕೊಂಡು ಕೊಂಡ್ರೋದಿಲ್ಲ, ಅಲ್ಲೆಲ್ಲ ಕಂಪ್ಯೂಟರ್ ಬೇಕು ಪ್ರತಿಯೊಂದು. ಈಗ ಇವತ್ತು ಇಲೆಕ್ಟ್ರಾನಿಕ್ ವ್ಯವಸ್ಥೆ ಒಳಗೆ ಅನಿವಾರ್ಯ ಆಗ್ಯದ ನಮಗದು. ಅಂಥ ಅಗದಿ ಅಚ್ಚುಕಟ್ಟಾದ ಒಂದು ಆಫೀಸ್ ವ್ಯವಸ್ಥೆ ಅರ್ಜೆಂಟ್ ಪ್ರಾರಂಭ ಆಗಬೇಕು. ಅಲ್ಲಿ ಕೆಲಸ ಮಾಡೋದಕ್ಕೆ ಒಬ್ಬರಿಗೆ ಪಗಾರ ಕೊಟ್ಟು ನೇಮಿಸ್ರಿ. ನಾ ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ್ರಿ. ಯಾಕೆ ಪಗಾರ ಕೊಟ್ಟು ನೇಮಿಸ್ರಿ ಅಂತ ಹೇಳ್ತೀವಂದ್ರೆ ಅದು ಟೆಕ್ನಿಕಲ್ ಇರ್ತದ ಏನ್ರಿ. ಉಳ್ದದ್ದು ನಾವೆಲ್ಲ ಬರ್ರಿ ಎತ್ತವನು ಬರ್ರಿ ಅಂತೇಳಿ ಮತ್ತೊಂದು 10 ಮಂದಿನ ಕೂಡಿಸಿ ಎತ್ತವಾಕ ಹೋಗ್ಬೋದು. ಅದನ್ನೇನು ಮಾಡೋರು ಇದೀವಿ, ಜೋಡ್ಸುನು ಬರ್ರಿ ಅಂದ್ರೆ ನಡಿತೈತೇನ್ರಿ? ಅದು ಒಬ್ಬನೇ ಮಾಡೋದಿರ್ತದೆ ದಗದ. ಅದಕ್ಕೆ ಸಿಬ್ಬಂದಿಯನ್ನು ನೇಮಿಸ್ಕೊಂಡು ಬಿಡೋದು. ಯಾಕಂದ್ರೆ ಇದು ದುಡ್ಡಿನ ಜವಾಬ್ದಾರಿ ಇರ್ತೈತಿ, ದುಡ್ಡಿನ ಕೆಲಸ ಇರ್ತೈತಿ, ಪ್ರತಿಯೊಂದು ದುಡ್ಡು ಅಲ್ಲಿ ಜಮಾ ಆಗ್ಬೇಕು. ನೆನಪಿಟ್ಕೊಳ್ರಿ, ಇಲ್ಲಿ ಬಂದ ಒಂದು ದುಡ್ಡು ಸಹಿತ ಅದು ಎಷ್ಟು ಪವಿತ್ರ ಅಂತಂತಂದ್ರೆ ಅಲ್ಲಮ ಪ್ರಭುವಿನ ಪಾದ ಸಾಕ್ಷಿಯಾಗಿ ಅದು ಬಳಕೆ ಆಗ್ಬೇಕು ಹೊರತು ಎಲ್ಲಿಯೂ ಮಿಸ್ಯೂಸ್ ಆಗಬಾರ್ದು. ಅದು ಎಷ್ಟರ ಇಲ್ಲಿ ರೊಕ್ಕ ಅದನ್ನ ನನಗೆ ಮುಖ್ಯ ಅಲ್ಲ, ಆದ್ರೆ ಅದು ಉಪಯೋಗ ಮಾಡೋ ರೀತಿ ಏನದ ವ್ಯವಸ್ಥಿತವಾಗಿರಬೇಕು, ಪಾರದರ್ಶಕವಾಗಿರಬೇಕು. ಯಾರು ಅದರೊಳಗೆ ನಾವು ಹಸ್ತಕ್ಷೇಪ ಮಾಡೋದಾಗ್ಲಿ, ಏ ಅವೇನು ಹೇಳ್ತಾನಲ್ಲ ಮಾಡೋದು ಹಿಂಗೆಲ್ಲ ಬೇಡ. ಒಂದು ಸಲ ಏನು ಎಲ್ಲರೂ ಕೂಡಿ ತೀರ್ಮಾನ ಮಾಡ್ತೀವಿ ಅದನ್ನು ಫಾಲೋ ಅಪ್ ಮಾಡ್ತಿರ್ಬೇಕಷ್ಟೆ. ಯಾಕಂದ್ರೆ ವ್ಯವಸ್ಥೆ ಕೆಡಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳಾಕತ್ತೀನಿ. ಮತ್ತು ಎಲ್ಲರೂ ಪ್ರೀತಿಯಿಂದ ನಾವು ಹೇಳ್ತೀವಿ ನೀವು ಕೇಳ್ರಿ ಅಂತಲ್ಲ. ಈಗ ನಮಗೆ ತಿಳಿದಿರಂಗಿಲ್ಲ, ಒಂದೊಂದು ಸಲ ನೀವು ಚಲೋ ಹೇಳ್ತೀರಿ, ಕೇಳಬೇಕು. ಏ ನಿಮ್ಗೇನು ಗೊತ್ತಾಗತ್ತೆ ಗಪ್ ಕುಂದ್ರಿ ಅಂತ ಅನ್ನಕ್ಕೆ ಬರಂಗಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನ ಕೇಳಬೇಕು, ನನ್ನ ಅಭಿಪ್ರಾಯಗಳನ್ನ ನೀವು ಕೇಳಬೇಕು. ಹೀಗೆ ಎಲ್ಲರೂ ಕೂಡಿ ಹೇಳ್ಕೊಂಡು ಕೇಳ್ಕೊಂಡು ಒಂದಾಗಿ ಚೆಂದಾಗಿ ನಮ್ಮ ಗುರಿ ಒಂದೇ ಇರಲಿ. ನಮ್ಮ ಮುಂದೆ ತೇರದಾಳದ ಕಿಮ್ಮತ್ತು, ತೇರದಾಳದ ಘನತೆ, ಗೌರವಕ್ಕೆ ಧಕ್ಕೆ ಬರಲಾರ್ದಂಗೆ ಒಂದೊಂದು ಸಲ ಸಂದರ್ಭ ಇರ್ತಿದ್ರು ಎಲ್ಲರೂ ಕೂಡಿ ಗಪ್ಪಿರಂದ್ರೆ ಗಪ್ಪಿರೋಣ, ಏನು ತಪ್ಪಿಲ್ಲ. ನಂದು ಸರಿನೇ ಇರುವತ್ತೆ ಬ್ಯಾಡ ಗಪ್ಪಿರತ್ತೆ ಎಲ್ಲರೂ ಹೇಳ್ರಂದ್ರೆ ಹ್ಞೂ ಗಪ್ಪಿರೋದು.
ಅದ್ಯಾಕಾದಿತ್ತು ನಾನೇ ಹೇಳಿದ್ದಂತ ಯಾರೂ ತಂದ್ಕೋಬೇಡ್ರಿ. ಎಲ್ಲರೂ ಕೂಡಿಕೊಂಡು ಒಂದು ಸ್ವಲ್ಪ ಸರದು ಮಾಡಿ ಇದು ನಮ್ಮ ಊರಿಗೆ ಒಟ್ಟ ಏನೋ ಇದು ಬರಬಾರ್ದು. ಆ ರೀತಿ ಒಳಗೆ ಎಷ್ಟು ಚಂದ ಮಾಡ್ರಪ್ಪ ತೇರದಾಳ. ಈಗ ನೆನ್ಪಿಟ್ಕೋರಿ ನೀವು, ಈಗ ಸದ್ಯಕ್ಕೆ ಯಾರೋ ಒಬ್ರು ಏನೋ ಮಾಡ್ರಿ ಅಂತ ಇಟ್ಕೊಳ್ರಿ, ಅದು ಅವ್ರಿಗೆ ಬರಂಗಿಲ್ಲ ಕೆಟ್ಟ ಹೆಸರು. ಯಾರಿಗೆ ಬರ್ತದ? ಏ ತೇರದಾಳ ಕಾರ್ಯಕ್ರಮ ಮಾಡ್ರಿ ಹಿಂಗೆ ಮಾಡಿದ, ಆ ಇಡೀ ಊರಿಗೆ ಬರ್ತದ. ಆ ಕಾರಣಕ್ಕ ಊರಿನ ಘನತೆ ಗೌರವಗಳಿಗೆ ಧಕ್ಕೆ ಬರಲಾರದ ರೀತಿಯೊಳಗ ನಾವೆಲ್ಲರೂ ಹೇಳ್ಕೊಂಡು ಕೇಳ್ಕೊಂಡು ಪ್ರೀತಿ ವಿಶ್ವಾಸದಿಂದ ಅಣ್ಣತಮ್ಮರ ಗತೆ ಒಂದೇ ಮನ್ಯಾನವ್ರ ಗತೆ ಅಷ್ಟು ಚಂದ ನಾವು ನಡ್ಕೊಂಡು ಹೋಗುವಂಥ ಕೆಲಸ ನಾವು ನೀವೆಲ್ಲ ಕೂಡಿ ಮಾಡ್ಬೇಕಾಗ್ಯದ.